ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಈ ಬಾರಿಯ Bigg boss ಮನೆಯಲ್ಲಿ ಒಂದು ಮಟ್ಟಿಗೆ ತಮ್ಮಂತೆ ತಾವು ಇರೋ ವ್ಯಕ್ತಿ ಅಂದ್ರೆ ಅದು hanumantha ಮಾತ್ರ. Bigg boss ಶುರುವಾದ ಮೂರೇ ವಾರಕ್ಕೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದ hanumantha ಯಾರ ಜೊತೆ ಜಗಳ ಇಲ್ಲ, ಯಾರ ಜೊತೆಗೂ ಜಿದ್ದಿಲ್ಲ, ಬೇಡದ ಕುತಂತ್ರ ಇಲ್ಲ, ತಾನೇನು ಅನ್ನೋದನ್ನ ಬರೀ ಆಟದ ಮೂಲಕ ತೋರಿಸ್ಕೊಡ್ತಿದ್ದಾರೆ. ತೋಳ್ಬಲದ ಆಟಕ್ಕಿಂತ ಬುದ್ಧಿಶಕ್ತಿ ಆಟವು ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ತುಂಬಾ ಚೆನ್ನಾಗಿ ಇಡೀ ಮನೆಗೆ ತೋರಿಸ್ಕೊಡ್ತಿದ್ದಾರೆ. ಆತ್ಮೀಯರೇ, ಸದ್ಯ Bigg boss ಮನೆಯಲ್ಲಿರೋ ಹತ್ತು ಸ್ಪರ್ಧಿಗಳಲ್ಲಿ ಪ್ರತಿಯೊಬ್ಬ ಸ್ಪರ್ಧಿ ಸಹ ಎಲ್ಲರ ಬಗ್ಗೆ ಮಾತನಾಡಿದ್ದಾರೆ. ಅವ್ರು ಹೀಗೆ, ಇವ್ರು ಹೀಗೆ, ನಮ್ಮನ್ನ ಟಾರ್ಗೆಟ್ ಮಾಡ್ತಾರೆ, ಅದು ಮಾಡ್ತಾರೆ, ಅವ್ರು ಇಂಥವ್ರು ಇವ್ರು ಅಂಥವ್ರು ಅಂತ ಎಲ್ಲರ ಬಗ್ಗೆ ಎಲ್ಲರೂ ಮಾತನಾಡಿದ್ದಾರೆ. ಆದ್ರೆ hanumantha ಮಾತ್ರ ಒಂದೇ ಒಂದು ದಿನವೂ ಇನ್ನೊಬ್ಬರ ಬಗ್ಗೆ ಮಾತನಾಡಿಲ್ಲ, ಎಲ್ಲೂ ಕೂಡ ಕುತಂತ್ರದ ಆಟ ಆಡಿಲ್ಲ, ನಾನೇ ಗೆಲ್ಬೇಕು ಅಂತ ಜಿದ್ದಿಗೆ ಬಿದ್ದಿಲ್ಲ. ತನ್ನ ಆಟ ಏನೋ ಆ ಆಟ ಆಡಿದ್ದಾರೆ. ತನಗೆ ಕೊಟ್ಟ ಅವಕಾಶವನ್ನ ತುಂಬಾ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಅದರಲ್ಲೂ ಅವರಲ್ಲಿರೋ ಸಿಂಪ್ಲಿಸಿಟಿಯನ್ನ ನಿಜಕ್ಕೂ ಮೆಚ್ಚಬೇಕು. ಇನ್ನೊಬ್ಬರನ್ನ ಕಂಡು ಒಂದೇ ಒಂದು ದಿನವೂ ಅಸೂಯೆ ಪಟ್ಟಿದ್ದಿಲ್ಲ. ಅವರ ಬಾಯಲ್ಲಿ ಬರೋ ಒಂದೇ ಒಂದು ಮಾತು, ನನ್ನ ಆಟ ನಾನ್ ಆಡ್ತೀನಿ, ನಿನ್ನಾಟ ನೀನ್ ಆಡು ಅನ್ನೋದು. ಹೀಗಾಗಿಯೇ Bigg boss ನೋಡೋ ವೀಕ್ಷಕರಿಗೆ hanumantha ಸಿಕ್ಕಾಪಟ್ಟೆ ಇಷ್ಟ ಆಗಿರೋದು. ಇದು ಸ್ವತಃ ಸುದೀಪ್ ಅವರ ಬಾಯಲ್ಲೇ ಬಂದಿದೆ. hanumantha ನಿಗೆ ಅದೆಷ್ಟು ಜನ ವೋಟ್ ಮಾಡ್ತಿದ್ದಾರೆ ಅನ್ನೋದನ್ನ ಸುದೀಪ್ ಅವರೇ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಆದ್ರೆ ಇಷ್ಟೆಲ್ಲ ಇದ್ರೂ ಕೂಡ hanumantha ನೇ ಟಾರ್ಗೆಟ್ ಆದಂತೆ ಕಾಣ್ತಾ ಇದೆ. ಇನ್ನೆರಡು ವಾರದಲ್ಲಿ ಆಟ ಮುಗಿಸೋ ಎಲ್ಲಾ ಲಕ್ಷಣ ಕಾಣ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ವೇದಿಕೆ ಮೇಲೆ ನಿಂತ್ಕೊಂಡು ಭಾಷಣ ಕೊಡೋದಕ್ಕೂ ಅಖಾಡಕ್ಕಿಳಿದು ಆಟ ಆಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಇದೇ ಚೈತ್ರ ಕುಂದಾಪುರ ಅವರು ವೇದಿಕೆ ಮೇಲೆ ನಿಂತ್ಕೊಂಡು ಗಂಟೆಗಟ್ಟಲೆ ಭಾಷಣ ಬಿಗಿತಾ ಇದ್ರು. ಹಾಗಿರ್ಬೇಕು, ಹೀಗಿರ್ಬೇಕು, ನಾವು ಸತ್ಯ ಹರಿಶ್ಚಂದ್ರ ವಂಶದ ಮಹಾನ್ ತುಂಡು ಅಂತೆಲ್ಲ ಹೇಳ್ತಾ ಇದ್ರು. ಆದ್ರೆ ಬಿಗ್ ಬಾಸ್ಗೆ ಬಂದ್ಮೇಲೆ ಅಸಲಿ ದರ್ಶನ ಆಗ್ತಾ ಇದೆ. ವೇದಿಕೆ ಮೇಲೆ ಹೇಳಿದ್ದಕ್ಕೂ ಇವ್ರು ಆಡ್ತಾ ಇರೋ ಪರಿಗೂ ತುಂಬಾನೇ ವ್ಯತ್ಯಾಸ ಇದೆ. ಅದೇ ರೀತಿ ಕಿಚ್ಚ ಸುದೀಪ್ ಸಹ ತುಂಬಾ ಸಲ ಡ್ಯಾಶ್ ಆಗಿ ಮಾತನಾಡ್ತಿದ್ದಾರೆ ಅನ್ನಿಸ್ತಿದೆ. ಸುದೀಪ್ ಅಭಿಮಾನಿಯಾಗಿ Bigg boss ವೀಕ್ಷಕರಾಗಿ ನೋಡಿದಾಗ ಈ ರೀತಿ ಒಮ್ಮೊಮ್ಮೆ ಅನ್ಸಿದ್ದಿದೆ. ಆತ್ಮೀಯರೇ, ಆಟ ಅಂತ ಬಂದಾಗ ನಾವೇ ಗೆಲ್ಬೇಕು ಅನ್ನೋದು ಎಲ್ರಿಗೂ ಇರುತ್ತೆ. ಒಬ್ರು ಗೆಲ್ಲೋದು ಒಬ್ರು ಸೋಲೋದು ಮಾಮೂಲಿ. ಅದು ಒಳ್ಳೆ ರೀತಿಯಾಗಿ ಆಡಿದ್ರೆ ಎಲ್ರಿಗೂ ಒಳ್ಳೇದೆ. ಅದೇ ಮೋಸದ ಆಟವಾಡಿ ಪದೇ ಪದೇ ಸೋಲ್ಸಿದ್ರೆ ಯಾರು ಸಹಿಸ್ಕೊಳ್ತಾರೆ ಹೇಳಿ? ನಾವೇ ಗೆಲ್ಲಬೇಕು ಅನ್ನೋ ಹಠದಲ್ಲಿ ಎದುರಾಳಿ ತಂಡಕ್ಕೆ ಪದೇ ಪದೇ ಮೋಸ ಮಾಡಿ ಸೋಲ್ಸಿದ್ರೆ, ಅದ್ರಲ್ಲೂ ಇವ್ರು ಮಾಡೋ ಮೋಸ ಕಣ್ಣಿಗೆ ಕಟ್ಟುವಂತೆ ಕಾಣ್ತಿದ್ರೆ ಹೇಗ್ ಸಹಿಸ್ಕೊಳ್ತಾರೆ ಹೇಳಿ? ಅದ್ರಲ್ಲೂ ಇವ್ರು ಮಾಡೋ ಮೋಸ ಕಣ್ಣಿಗೆ ಕಟ್ಟುವಂತೆ ಕಾಣ್ತಾ ಇದ್ರೆ ಹೇಗ್ ಸಹಿಸ್ಕೊಳ್ತಾರೆ? ಸಿಟ್ಟು ಅನ್ನೋದು ಯಾರಪ್ಪನ ಮನೆಯ ಸ್ವತ್ತಲ್ಲ. ತಾಳ್ಮೆ ಕಳ್ಕೊಂಡ್ರೆ ಎಲ್ರಿಗೂ ಸಿಟ್ಟು ಬಂದೇ ಬರುತ್ತೆ. ಬಿಗ್ ಬಾಸ್ಗೆ ಹೋಗಿರೋದೆ ನಾವೇ ಗೆಲ್ಲಬೇಕು ಅನ್ನೋದಕ್ಕೆ. ಆತ್ಮೀಯರೇ, ಎದುರಾಳಿಗಳು ಬೇಕಂತಲೇ ಮೋಸ ಮಾಡ್ತಾರೆ ಅನ್ನೋದು ಗೊತ್ತಾದಾಗ ಸಿಟ್ಟು ಬರೋದು ಸಹಜ. ಅದೇ ಸಿಟ್ಟಲ್ಲಿ ನಾಲ್ಕು ಮಾತು ಸಹ ಆಡ್ತಾರೆ. ಪದೇ ಪದೇ ಮೋಸ ಮಾಡಿ ಅವ್ರು ಹೇಳ್ದಂತೆ ಕೇಳ್ಬೇಕಾ ಅನ್ಸ್ದಾಗ ಆಟ ರದ್ದಾದ್ರೂ ಪರವಾಗಿಲ್ಲ, ನಾವು ಮಾತ್ರ ನಿಮ್ಮ ಕಳ್ಳಾಟ ಒಪ್ಪಲ್ಲ ಅನ್ನೋದು ಪ್ರತಿಯೊಬ್ಬರ ಬಾಯಲ್ಲೂ ಬರೋ ಮಾತು. ಇದೇ ಮಾತನ್ನ ಹೇಳಿದ್ದು hanumantha. hanumantha ಈ ಮಾತು ಹೇಳೋದಕ್ಕೂ ಒಂದು ಕಾರಣ ಇದೆ. ಈ ಮಾತು ಎಲ್ಲಿಂದ ಬಂತು ಅನ್ನೋದನ್ನ ಆಮೇಲೆ ಹೇಳ್ತೀವಿ. ಚೈತ್ರ ಅತ್ಯಂತ ಕೆಟ್ಟದಾಗಿ ಉಸ್ತುವಾರಿ ಮಾಡ್ತಾ ಇದ್ರು.
ಅಸಹ್ಯದ ಪರಮಾವಧಿ ಅನ್ನೋ ಹಾಗೆ ಕಳೆದ ವಾರ ಟಾಸ್ಕ್ ನಡೆಸಿಕೊಟ್ರು. ಇದು ಹನುಮಂತನನ್ನ ತುಂಬಾ ಕೆರಳಿಸಿತ್ತು. hanumantha ಟೀಮ್ ಗೆಲ್ಲುತ್ತೆ ಅನ್ನೋ ಮೂಮೆಂಟ್ನಲ್ಲಿ ಕೆಟ್ಟ ಆಟ ಆಡಿದ್ರು. ಕೊನೆಗೆ ರೀ ಆಟ ಆಡೋಣ ಅನ್ನೋ ಪ್ಲಾನ್ ಮಾಡಿದ್ರು. ಗೆದ್ದಿದ್ದು hanumantha ಟೀಮ್, ಇದು ಎಲ್ರಿಗೂ ಗೊತ್ತಿತ್ತು. ಆದ್ರೂ ಕೂಡ ರೀ ಮ್ಯಾಚ್ ಅಂದ್ರೆ ಯಾರು ಒಪ್ಕೋತಾರೆ ಹೇಳಿ? ಹೀಗಾಗಿ ನಾವು ರೀ ಮ್ಯಾಚ್ಗೆ ಒಪ್ಪಲ್ಲ ಅನ್ನೋ ಜಿದ್ದಿಗೆ ಬಿದ್ರು. ಆಗಲೇ ರಜತ್ ಒಂದು ಮಾತು ಹೇಳಿದ್ದು, ಆಟ ರದ್ದಾದ್ರೂ ನೀನು ಒಪ್ಕೋಬೇಡ, ಬಾಗುರು ಬಂದ್ಬಿಡು, ಯಾವುದೇ ಕಾರಣಕ್ಕೂ ಆಟ ಆಡ್ಸೋದಕ್ಕೆ ಹೋಗ್ಬೇಡ, ಎಮ್ಮಂದು ಬರೀ ಮೋಸದಾಟವೇ ಆಯ್ತು ಅಂತ ಎಗರಾಡಿ ಚೀರಾಡಿದ್ರು. ಆತ್ಮೀಯರೇ, ಮೊದಲು ರಜತ್ ಹೇಳಿದ ಕಾರಣಕ್ಕಾಗಿಯೇ hanumantha ಕೂಡ ಪಟ್ ಹಿಡಿದು ಕೂತ್ರು. ಇದೇ ವೇಳೆ ಚೈತ್ರ ಸಣ್ಣದೊಂದು ಕಿಡಿ ಹಚ್ಚಿದ್ರು. ಆಟ ರದ್ದಾಗುತ್ತೆ ಬನ್ನಿ ಅಂದ್ರು. ಆಗ hanumantha ಆಟ ರದ್ದಾದ್ರೂ ನಾನ್ ಬರಲ್ಲ ಅಂದ್ರು. ಆದ್ರೆ hanumantha ಹೇಳಿದ ಇದೊಂದು ಮಾತೆ ದೊಡ್ಡದಾಗೋಯ್ತು ಅನ್ನಿಸ್ತಿದೆ. ನಿಜಕ್ಕೂ ಅವತ್ತು ಆಟ ರದ್ದಾಗಿದ್ದು ಚೈತ್ರ ಅವರಿಂದ. ಚೈತ್ರ ಮೋಸದ ಆಟ ಆಡದೇ ಇದ್ದಿದ್ರೆ ಯಾರ್ ಜಗಳಕ್ ನಿಲ್ತಾ ಇದ್ರು? ತಮಗಾದ ಅನ್ಯಾಯವನ್ನ ಹೇಳೋದೇ ತಪ್ಪ. ಪದೇ ಪದೇ ಮೋಸ ಮಾಡಿದಾಗ ಆಟ ರದ್ದಾದ್ರೂ ಸರಿ ಬಿಡಿ ಅನ್ನೋ ಮಾತು ಬರೋದು ಖಾಯಂ. ಮಾಡಿದ್ದು ಯಾರೋ, ಹಿಂದೆ ನಿಂತು ಹೇಳ್ಕೊಟ್ಟವ್ರು ಯಾರೋ. ಆದ್ರೆ ಕೆಂಗಣ್ಣಿಗೆ ಗುರಿಯಾಗಿದ್ದು ಮಾತ್ರ hanumantha. ಹನುಮಂತು ಪಟ್ಟು ಹಿಡಿದು ಕೂತಿದ್ದು ತಪ್ಪೇ ಇರಬಹುದು, ಜನ ನೋಡ್ತಾರೆ ಅಂತ ಆ ಕ್ಷಣ ಬಿಟ್ಟು ಬರ್ಬೋದಿತ್ತೋ ಏನೋ. ಆದ್ರೆ ಸುದೀಪ್ ಅಬ್ಬರಿಸಿದ್ದು ಸ್ವಲ್ಪ ಜಾಸ್ತಿ ಆಯ್ತು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಜನ ಕಮೆಂಟ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. Bigg boss ಯಾರಪ್ಪನ ಮನೆ ಆಸ್ತಿಯೂ ಅಲ್ಲ, ನಿನ್ ಬಾಯಲ್ಲಿ ಇನ್ನೊಮ್ಮೆ ರದ್ದು ಅನ್ನೋ ಮಾತು ಬಂದ್ರೆ ನಿನಗೆ ಎಷ್ಟೇ ಓಟು ಬಂದ್ರೂ ನಾನೇ ಕಳಿಸ್ತೀನಿ ಅಂತ ಸುದೀಪ್ ಎಚ್ಚರಿಕೆ ಕೊಟ್ರು. ನಿಜಕ್ಕೂ hanumantha ಮಾಡಬಾರದಂತ ದೊಡ್ಡ ತಪ್ಪು ಮಾಡಿದ್ರ ಅಂತ ಎಲ್ರೂ ಪ್ರಶ್ನೆ ಮಾಡ್ತಿದ್ದಾರೆ. ಎಂಥೆಂಥದ್ದೋ ಪದ ಬಳಸಿದವರು ಆರಾಮಾಗಿದ್ದಾರೆ. ಕುಸ್ತಿಗೆ ಬಿದ್ದು ಕೈ ಮಾಡಿದವರು ಕೂಡ ಏನೋ Bigg boss ಮನೆಯಲ್ಲಿದ್ದಾರೆ. Bigg boss ನ ರೂಲ್ಸ್ ಬ್ರೇಕ್ ಮಾಡಿದವರೇ ಆರಾಮಾಗಿದ್ದಾರೆ. ಆದ್ರೆ ರದ್ದಾದ್ರೂ ಪರವಾಗಿಲ್ಲ ಅನ್ನೋ ಒಂದೇ ಒಂದು ಪದ ಬಳಸಿದ್ದು ಮಹಾ ಅಪರಾಧ ಆಯ್ತಾ? ನಿಜಕ್ಕೂ ಹನುಮಂತನನ್ನ ಟಾರ್ಗೆಟ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. Bigg boss ಮುಗಿಯೋದಕ್ಕೆ ಎರಡ್ ಮೂರು ವಾರ ಬಾಕಿ ಇದೆ. ಇದೇ ಟೈಮ್ನಲ್ಲೇ ಮನೆಗೆ ಕಳಿಸೋ ಮಾತು ಬರ್ತಾ ಇದೆ. ಹಾಗೂ ಹೀಗೋ ಮಾಡಿ ಸದ್ಯದಲ್ಲೇ ಕಿಕ್ಔಟ್ ಮಾಡೋ ಪ್ಲಾನ್ ಮಾಡಿದಂತೆ ಕಾಣ್ತಾ ಇದೆ ಅಂತ ಜನ ಮಾತನಾಡಿಕೊಳ್ತಿದ್ದಾರೆ. ಆತ್ಮೀಯರೇ, ಈ ಬಗ್ಗೆ ನಿಮಗೇನ್ ಅನ್ನಿಸ್ತಾ ಇದೆ? ಹನುಮಂತು ಹೇಳಿದ್ದು ಸರಿನಾ ತಪ್ಪೋ ಅನ್ನೋದ್ರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.